ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಮತ್ತೊಂದು ದಿವಸ ನಿಮ್ಮ ಜೊತೆಯಲ್ಲಿ ದೇವರ ವಾಕ್ಯವನ್ನು ಹಂಚಿಕೊಳ್ಳೋದಕ್ಕೆ ನಾನು ಸಂತೋಷವುಳ್ಳವನಾಗಿದ್ದೇನೆ. ಸೊ ಈ ದಿವಸ ನಾನು ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋದಕ್ಕೆ ಆರಿಸಿಕೊಂಡಂಥ ದೇವರ ವಾಕ್ಯದ ಭಾಗ ಯೆಶಾಯನ ಪ್ರವಾದನ ಗ್ರಂಥ 26ನೇ ಅಧ್ಯಾಯ ಅದರ 3ನೇ ವಚನ. ಯೆಶಾಯನ ಪ್ರವಾದನ ಗ್ರಂಥ 26ನೇ ಅಧ್ಯಾಯ ಅದರ 3ನೇ ವಚನ. ಸ್ಥಿರಚಿತ್ತನನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ, ಅವನಿಗೆ ನಿನ್ನಲ್ಲಿ ಭರವಸವಿದೆ. ಸ್ಥಿರಚಿತ್ತನನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ, ಅವನಿಗೆ ನಿನ್ನಲ್ಲಿ ಭರವಸೆ ಇದೆ. ಪ್ರೀತಿಯುಳ್ಳ ದೇವಜನರೇ, ಒಂದು ಸಾರಿ ಒಬ್ಬ ವ್ಯಕ್ತಿ ಸಮಾಧಾನದ ಒಂದು ಚಿತ್ರವನ್ನು ಅಥವಾ ಸಮಾಧಾನದ ಒಂದು ಪೇಂಟಿಂಗನ್ನು ನಾನು ನೋಡಬೇಕು, ಸಮಾಧಾನ ಅಂದರೆ ಆ ಪೇಂಟಿಂಗ್ ನೋಡಿದರೆ ನನಗೆ ಸಮಾಧಾನ ಬರಬೇಕು, ಸಮಾಧಾನದ ಬಗ್ಗೆ ಗೊತ್ತಾಗಬೇಕು ಅಂತ, ಆ ಶಾಂತಿ ಸಮಾಧಾನ ಗೊತ್ತಾಗಬೇಕು ಅಂತ ತನ್ನ ಒಂದು ಶ್ರೀಮಂತ ವ್ಯಕ್ತಿ ಆತನಿರ್ತಾನೆ. ತಾನು ಮಾರ್ಕೆಟಲ್ಲಿ ಎಲ್ಲ ಅನೌನ್ಸ್ ಮಾಡ್ತಾನೆ, ಒಂದು ಚಿತ್ರಕಲೆಯ ಒಂದು ಕಾಂಪಿಟೇಷನನ್ನು ನಾವು ಮಾಡಲಿಕ್ಕಿದ್ದೇವೆ, ಎಲ್ಲರೂ ಬರ್ಬೋದು, ಚಿತ್ರಕಾರರು ಬರ್ಬೋದು. ಅದರ ಒಂದು ಥೀಮ್ ಬಂದು ಅಥವಾ ಅವರ ಅದರ ಒಂದೇ ಉದ್ದೇಶ ಅಂದರೆ ಯಾವ ಒಂದು ಕುರಿತಾಗಿ ಸಬ್ಜೆಕ್ಟ್ ಯಾವುದು ಅಂತಂದರೆ ಶಾಂತಿ ಅಥವಾ ಸಮಾಧಾನ, ಈ ಕುರಿತಾಗಿ ನೀವು ಚಿತ್ರವನ್ನು ಬಿಡಿಸ್ಬೇಕು ಅಂತ ಅಲ್ಲಿ ಹೇಳ್ತಾರೆ. ಸೊ ಹೇಳಿ ಆದಮೇಲೆ ಅನೇಕ ಜನರು ಚಿತ್ರಗಾರರು ಬಂದು ಚಿತ್ರವನ್ನು ಬಿಡಿಸ್ತಾರೆ. ಕೆಲವೊಬ್ಬರು ಸಮುದ್ರದ ಒಂದು ಚಿತ್ರಣವನ್ನು, ಸಾಯಂಕಾಲದ ಸಮುದ್ರದ ಚಿತ್ರವನ್ನು, ಅಲ್ಲಿ ಮಕ್ಕಳು ಆಟ ಆಡೋದನ್ನು, ಮತ್ತು ಇನ್ನು ಕೆಲವೊಬ್ಬರು ಅವರು ಒಂದು ದೊಡ್ಡ ಒಂದು ಬೆಟ್ಟವನ್ನು, ಬೆಟ್ಟದಲ್ಲಿ ಹಸುರಾದಂಥ ಬೆಟ್ಟದಲ್ಲಿ ಒಂದು ಕುರಿಮರಿಗಳು ಓಡಾಡುವುದನ್ನು, ಈ ರೀತಿಯಾದಂಥ ಅನೇಕ ಸುಂದರ ಸುಂದರವಾದಂಥ ಒಂದು ಪಿಕ್ಚರನ್ನು ಅವರು ಪೇಂಟಿಂಗನ್ನು ಮಾಡ್ತಾರೆ. ಸೊ ಮಾಡಿದ ಮೇಲೆ ಕೊನೆಗೆ ಎರಡು ಪೇಂಟಿಂಗ್ಗಳನ್ನು ಜಡ್ಜು ಆರಿಸ್ಕೊತಾರೆ. ಅದರಲ್ಲಿ ಒಂದು ಪೇಂಟಿಂಗಲ್ಲಿ ಏನಿರುತ್ತೆ ಅಂತಂದರೆ, ತುಂಬ ಸುಂದರವಾದಂಥ ಒಂದು ನದಿ ಹರಿತಾ ಇದೆ. ಆ ನದಿಯ ಪಕ್ಕದಲ್ಲಿ ಒಂದು ಮರ ಇದೆ. ಆ ಮರದ ಕೆಳಗಡೆ ಆ ಕುರಿಗಳು ಅವು ಹುಲ್ಲನ್ನು ಮೇಯ್ತಾ ಇದ್ದಾವೆ. ಓಕೆ, ಎಲ್ಲಿ ನೋಡಿದರೂ ಕಾಡು, ಸುಂದರವಾದಂಥ ಒಂದು ಪ್ರದೇಶ, ಆ ರೀತಿಯಾದ ಒಂದು ಪೇಂಟಿಂಗು. ಇನ್ನೊಂದು ಪೇಂಟಿಂಗನ್ನು ನಾವು ನೋಡೋದಾದರೆ, ಸಮುದ್ರದ ಪಕ್ಕದಲ್ಲಿ ಒಂದು ಗಿಡ ಇದೆ. ಆ ಗಿಡದಲ್ಲಿ ಒಂದು ಗುಬ್ಬಚ್ಚಿ ಮರಿ ತನ್ನ ಮರಿಗಳನ್ನು ತನ್ನ ರೆಕ್ಕೆಯಲ್ಲಿ ಕಾಪಾಡಿಕೊಂಡು ಕಾಯ್ತಾ ಇದೆ. ಆದರೆ ಸುತ್ತಲಿರುವಂಥ ಪರಿಸ್ಥಿತಿಯನ್ನು ನೋಡೋದಾದರೆ ಅಲ್ಲಿ ಒಂದು ಕತ್ತಲೆ ಒಂದು ಮೋಡ, ಅಂದರೆ ಮಳೆ, ಈಗೇನು ಮಳೆ ಬಂದು ಎಲ್ಲವನ್ನ ನಾಶ ಮಾಡಿಬಿಡುತ್ತೇನೋ ಅನ್ನುವಂಥ ರೀತಿಯಲ್ಲಿ ಮೋಡ ಬರ್ತಾ ಇದೆ, ಜೋರಾಗಿ ಗಾಳಿ ಬೀಸ್ತಾ ಇದೆ, ಕತ್ತಲೆ ಒಂದು ರೀತಿಯಲ್ಲಿದೆ. ಎಲ್ಲಿ ನೋಡಿದರೂ ಕೂಡ ಒಂದು ಸಮಾಧಾನವಿಲ್ಲದಿರುವಂಥ ಒಂದು ಚಿತ್ರಣ ಅಲ್ಲಿದೆ. ಆದರೆ ಆ ಒಂದು ಪಕ್ಷಿಯ ಒಂದು ಮಡಿಲಲ್ಲಿರುವಂಥ ಅಥವಾ ಪಕ್ಷಿಯ ಒಂದು ರೆಕ್ಕೆಯಲ್ಲಿರುವಂಥ ಮರಿಗಳು ಸಮಾಧಾನವಾಗಿ ಕಣ್ಣು ಮುಚ್ಕೊಂಡಿದ್ದಾವೆ, ಕಣ್ಣು ಮುಚ್ಕೊಂಡು ಅವು ಅದು ಕಾಯ್ಕೊಂಡಿದ್ದಾವೆ. ಸೊ ಇದನ್ನ ಎರಡನ್ನು ಪಿಕ್ಚರನ್ನು ನೋಡಿದ ಮೇಲೆ ಅಲ್ಲಿರುವಂಥ ವ್ಯಕ್ತಿ ಹೇಳ್ತಾನೆ, ನನಗಿದು ಎರಡನೇ ಪಿಕ್ಚರ್ ತುಂಬ ಇಷ್ಟ ಆಯಿತು, ಎರಡನೇ ಒಂದು ಡ್ರಾಯಿಂಗು ಅಥವಾ ಪೇಂಟಿಂಗ್ ನನಗೆ ತುಂಬ ಇಷ್ಟ ಆಯಿತು ಎಂಬುದಾಗಿ. ಕಾರಣ ಏನು ಅಂತ ಅಲ್ಲಿ ಬಂದಂಥವ್ರು ಕೇಳಿದಾಗ ಅವನು ಹೇಳ್ತಾನೆ, ಎಲ್ಲ ಸರಿ ಇರುವಾಗ ಸಮಾಧಾನ ಅನ್ನುವಂಥದ್ದು ಅದಕ್ಕೆ ಏನೂ ಬೆಲೆ ಇಲ್ಲ. ಎಲ್ಲ ಸರಿ ಇದ್ದಾಗ ಗ್ಯಾರಂಟಿ ಸಮಾಧಾನ ಇದ್ದೇ ಇರುತ್ತೆ. ಆದರೆ ಏನೂ ಸರಿ ಇಲ್ದಿರುವಂಥ ಆ ಒಂದು ಪಕ್ಷಿ ಅಂದರೆ ಅದರ ಸುತ್ತಲೂ ಕೂಡ ಒಂದು ದೊಡ್ಡ ಬಿರುಗಾಳಿ ಎದ್ದಿದೆ, ಅದರ ಸುತ್ತಲೂ ಕೂಡ ಒಂದು ಮಳೆ ಬರುವಂಥ ಒಂದು ಪರಿಸ್ಥಿತಿ ಇದೆ, ವಾತಾವರಣ ಇದೆ, ಕತ್ತಲೆಯ ವಾತಾವರಣ ಇದೆ. ಆದರೂ ಕೂಡ ಆ ಒಂದು ಪಕ್ಷಿಯ ಮಡಿಲಲ್ಲಿರುವಂಥ ಮರಿಗಳು ಸಮಾಧಾನದಿಂದಿದ್ದಾವೆ. ಅದು ನಿಜವಾದಂಥ ಸಮಾಧಾನ ಎಂಬುದಾಗಿ ಆತನು ಹೇಳ್ತಾನೆ. ಪ್ರಿಯರೇ, ನೋಡ್ರಿ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಸ್ಥಿರಚಿತ್ತನನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯುವಿ. You will keep him, ಇಂಗ್ಲೀಷಲ್ಲಿ ಹೇಳ್ತದೆ, you will keep him in perfect peace. ಪರಿಪೂರ್ಣವಾದಂಥ ಸಮಾಧಾನದಲ್ಲಿ ನೀನು ಆತನನ್ನು ಇಡ್ತೀಯಾ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಲೆಲೂಯ. ಯಾರನ್ನು ಇಡ್ತಾರಂತೆ? ಸ್ಥಿರಚಿತ್ತನನ್ನು. ಅಂದರೆ ಯಾರು ದೇವರ ಮೇಲೆ ಆತ್ಕೊಂಡಿರ್ತಾರೋ ಅವರಿಗೆ ಅವರು ಪರ್ಫೆಕ್ಟ್ ಆದಂಥ ಸಮಾಧಾನ, ಒಂದು ಶಾಶ್ವತವಾದ ಸಮಾಧಾನವನ್ನು ಕರ್ತನು ಕೊಡ್ತಾರಂತೆ. ಈಗಿನ ಕಾಲದಲ್ಲಿ ನಾವು ನೋಡೋದಾದರೆ ಸಮಾಧಾನವನ್ನು ಅರಸಿ ಎಲ್ಲೆಲ್ಲೋ ನಾವು ಹೋಗ್ತೇವೆ, ಏನೇನೋ ಮಾಡ್ತೇವೆ, ಏನೇನೋ ಕಾರ್ಯಗಳನ್ನು ಮಾಡ್ತಾರೆ. ಇದರಿಂದ ಸಮಾಧಾನ ಸಿಗುತ್ತೆ, ಅದರಿಂದ ಸಮಾಧಾನ ಸಿಗುತ್ತೆ ಎಂಬುದಾಗಿ ಅನೇಕ ಕಡೆಯಲ್ಲಿ ಜನರು ಓಡೋದನ್ನು ನಾವು ನೋಡ್ತೇವೆ. ಬಟ್ ದೇವರ ವಾಕ್ಯ ಹೇಳ್ತದೆ, ದೇವರು ನಮ್ಮ ಸಮಾಧಾನ ಪ್ರಭುವಾದಂಥ ಕರ್ತನು, ನಮಗೆ ಸಮಾಧಾನವನ್ನು ಕೊಡುವಂಥ ದೇವರು ನಮ್ಮ ಜೀವನದಲ್ಲಿ ಅವರು ಪರ್ಫೆಕ್ಟ್ ಆದಂಥ ಸಮಾಧಾನವನ್ನು ಕೊಡ್ತಾರಂತೆ. ಅಂದರೆ ಅದರಲ್ಲಿ ಯಾವುದೇ ವಿಧವಾದಂಥ ಒಂದು ಏನಂತಾರೆ ಹಿಡನ್ ಅಜೆಂಡಾ ಆಗಿರಲಿ, ಅಥವಾ ಮತ್ತೆ ಸ್ವಲ್ಪ ಸ್ವಲ್ಪ ದಿನ ಸಮಾಧಾನ ಮತ್ತೆ ಸಮಾಧಾನ ಇಲ್ಲದೆ ಇರುವಂಥದ್ದು, ಆ ರೀತಿಯಾದಂಥ ಸಮಾಧಾನವನ್ನು ನಮ್ಮ ದೇವರು ಕೊಡೋದಕ್ಕೆ ಬಂದಿಲ್ಲ. ಅವರು ಕೊಡೋದಕ್ಕೆ ಬಂದಿದ್ದೇನಂತಂದರೆ ಪರ್ಫೆಕ್ಟ್ ಆದಂಥ ಸಮಾಧಾನ, ಪರಿಪೂರ್ಣವಾದಂಥ ಸಮಾಧಾನ. ಯೋಹಾನನು ಬರೆದ ಸುವಾರ್ತೆ 16ನೇ ಅಧ್ಯಾಯ ಅದರ 33ನೇ ವಚನದಲ್ಲಿ ನಾವು ನೋಡೋದಾದರೆ ವಾಕ್ಯ ಈ ರೀತಿಯಲ್ಲಿ ಹೇಳ್ತದೆ, ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು ಹೊಂದಿದವರಾಗಿರಬೇಕೆಂದು ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಸ್ವಾಮಿ ಏನು ಹೇಳ್ತಾ ಇದ್ದಾರೆ ಶಿಷ್ಯರಿಗೆ? ನೀವು, ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ನೀವು ಮನಃಶಾಂತಿಯನ್ನು ಹೊಂದಿಕೊಳ್ಬೇಕು. You need to have that peace in your soul. ನಿನ್ನ ಮನಸ್ಸಿನಲ್ಲಿ ಶಾಂತಿ ಬರಬೇಕು, ನಿನ್ನ ಆಲೋಚನೆಗಳಲ್ಲಿ ಸಮಾಧಾನ ಬರಬೇಕು. ಅದಕ್ಕೆ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ. ಅಂದರೆ ಹಿಂದಿನ ವಚನಗಳು ನೀವು ನೋಡೋದಾದರೆ ಅಲ್ಲಿ ಸ್ವಾಮಿ ಹೇಳ್ತಾರೆ, ಅನೇಕ ಕಾರ್ಯಗಳನ್ನು ಶಿಷ್ಯರಿಗೆ ಹೇಳ್ತಾರೆ. ಸೊ ಇದನ್ನು ನಿಮಗೆ ಹೇಳಿದ್ದೇನೆ. ಮುಂದೆ ನೋಡೋದಾದರೆ ಅಲ್ಲಿ ಹೇಳ್ತದೆ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು. There is a trouble for you in this earth.
So peace is not absence of problem. Peace is not absence of troubles. Peace is not absence of struggles. ಸಮಾಧಾನ ಅನ್ನುವಂಥದ್ದು ಕಷ್ಟ ಇರುವುದಿರುವುದೇ ಅಲ್ಲ, ಇಲ್ಲದಿರುವುದಲ್ಲ. ಸಮಾಧಾನ ಅನ್ನುವಂಥದ್ದು ಸಮಸ್ಯೆ ಇಲ್ಲದಿರುವಂಥದ್ದಲ್ಲ. ಸಮಾಧಾನ ಅನ್ನುವಂಥದ್ದು ಕಠಿಣವಾದ ಪರಿಸ್ಥಿತಿಗಳು ನಮಗೆ ಬರದೇ ಇರುವಂಥದ್ದು ಅಂತಲ್ಲ. ಸಮಾಧಾನ ಅನ್ನುವಂಥದ್ದು ದೇವರು ಯೇಸು ಕ್ರಿಸ್ತನು ನಮ್ಮ ಜೊತೆಯಲ್ಲಿರುವಂಥದ್ದೇ ನಿಜವಾದ ಸಮಾಧಾನ. ಸ್ವಾಮಿ ಹೇಳ್ತಾ ಇದ್ದಾರೆ, ಈ ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ. Hallelujah. Be of good courage. ಧೈರ್ಯವುಳ್ಳವರಾಗಿರ್ರಿ. ಈ ಲೋಕದಲ್ಲಿ ಉಂಟು ನಿಮಗೆ. ಯಾರು ನೀತಿವಂತರಾಗಿ ಕ್ರಿಸ್ತನಿಗಾಗಿ ಬದುಕ್ತಾರೋ, ಯಾರು ನೀತಿವಂತರಿಗಾಗಿ ಆಗಿ ದೇವರ ರಾಜ್ಯಕ್ಕಾಗಿ ಬದುಕ್ತಾರೋ, ಯಾರು ದೇವರನ್ನೇ ಮೆಚ್ಚಿಸಬೇಕೆಂಬುದಾಗಿ ಅವರು ಪ್ರಯತ್ನ ಪಡ್ತಾರೋ ಅಥವಾ ತಮ್ಮ ಜೀವಿತವನ್ನು ಒಪ್ಪಿಸಿಕೊಡ್ತಾರೆ, ಅವರಿಗೆ ಸಂಕಟ ಉಂಟು. ಈ ಲೋಕ ಅವರನ್ನು ಸುಮ್ಮನೆ ಬಿಡೋದಿಲ್ಲ, ಸೈತಾನನು ಸುಮ್ಮನೆ ಬಿಡೋದಿಲ್ಲ, ದುರಾತ್ಮಗಳು ಅವನನ್ನು ಸುಮ್ಮನೆ ಬಿಡೋದಿಲ್ಲ. ಹೇಗಾದರೂ ಮಾಡಿ ಅವನಲ್ಲಿರುವಂಥ ಸಮಾಧಾನವನ್ನು ಕಿತ್ತುಕೊಳ್ಳಬೇಕು. ಒಬ್ಬ ವಿಶ್ವಾಸಿಯ ಹೃದಯದಲ್ಲಿರುವಂಥ, ಶಿಷ್ಯನ ಹೃದಯದಲ್ಲಿರುವಂಥ ಸಮಾಧಾನವನ್ನು ಕಿತ್ತುಕೊಳ್ಳಬೇಕೆಂಬುದಾಗಿ ಸೈತಾನನ್ನು ಕಾಯ್ತಾ ಇದ್ದಾನೆ. That is his plan. And if we compromise, ನಾವು ಸೈತಾನನ ಜೊತೆಯಲ್ಲಿ ಕಾಂಪ್ರಮೈಸ್ ಆದರೆ ನಮಗೆ ತಾತ್ಕಾಲಿಕವಾದ ಸಮಾಧಾನ ಜೀವನದಲ್ಲಿ ಸಿಗ್ತದೆ. ಇನ್ನೊಂದು ಸಾರಿ ಹೇಳ್ತೇನೆ, ನಾವು ಸೈತಾನನ ಜೊತೆಯಲ್ಲಿ ಕಾಂಪ್ರಮೈಸ್ ಆಗೋದಾದರೆ, ಈ ಲೋಕದ ಜೊತೆಯಲ್ಲಿ ನಾವು ಸಮಾಧಾನದಿಂದ ಇರುವುದಾದರೆ, ಈ ಲೋಕದವರ ಜೊತೆಯಲ್ಲಿ ನಾವು ಅಡ್ಜಸ್ಟ್ ಆಗೋದಾದರೆ, ತಕ್ಕ ಮಟ್ಟಿಗೆ ಸ್ವಲ್ಪ ಕಾಲಕ್ಕೆ ನಮಗೆ ಸಮಾಧಾನ ದೊರಕ್ತದೆ. ಆದರೆ ಸ್ವಾಮಿ ನಮಗೆ ವಾಗ್ದಾನ ಮಾಡಿದಂಥ ಶಾಶ್ವತವಾದ ಅಥವಾ Perfect Peace, ಪರಿಪೂರ್ಣವಾದಂಥ ಸಮಾಧಾನ ನಮ್ಮ ಜೀವನದಲ್ಲಿ ಸಿಗೋದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ಹಾಲೆಲೂಯ. ಆದರೆ ದೇವರು ನಮಗೆ ವಾಗ್ದಾನ ಮಾಡಿದ್ದು, "I will keep him in perfect peace" ಎಂಬುದಾಗಿ, ನಾನು ಆತನನ್ನು ಪರಿಪೂರ್ಣವಾದ ಸಮಾಧಾನದಲ್ಲಿ ಇಡ್ತೇನೆ ಎಂಬುದಾಗಿ ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ. ನಾವು ಇವತ್ತು ಅದನ್ನು ಬಯಸ್ತಾ ಇದ್ದೀವಾ? Or else do we seeking after temporary peace which this world is giving? ಈ ಲೋಕ ನಮಗೆ ಕೊಡ್ತಿರುವಂಥ ಒಂದು ತಾತ್ಕಾಲಿಕವಾದ, ಕ್ಷಣಿಕವಾದ ಸಮಾಧಾನಕ್ಕಾಗಿ ನಾವು ಓಡ್ತಾ ಇದ್ದೀವಾ? ಈ ಲೋಕ, ಈ ಲೋಕದ ಐಶ್ವರ್ಯಗಳು, ಈ ಲೋಕದ ಆಡಂಬರಗಳು, ಈ ಲೋಕದ ಕಾರ್ಯಗಳು ನಮಗೆ ಅದನ್ನು ಕೊಡಬಹುದು. ಯೇಸು ಸ್ವಾಮಿಯನ್ನ ಆ ಸೈತಾನನು ಆ ಶೋಧನೆ ಮಾಡುವುದಕ್ಕೋಸ್ಕರವಾಗಿ ಬೆಟ್ಟದ ಮೇಲೆ ಕರೆದುಕೊಂಡು ಹೋಗಿ ಹೇಳ್ತಾನೆ, ಲೋಕದ ಎಲ್ಲ ಐಶ್ವರ್ಯವನ್ನು ತೋರಿಸಿ, ಇದೆಲ್ಲ ನನಗೆ ಕೊಡಲ್ಪಟ್ಟಿದೆ, ಇದನ್ನು ಯಾರಿಗೆ ಬೇಕೋ ನಾನು ಅದನ್ನು ಕೊಡ್ತೇನೆ.
ಆದರೆ ಸ್ವಾಮಿ ಏನು ಹೇಳ್ತಾರೆ? ನಿನ್ನ ದೇವರಾದ ಕರ್ತನೊಬ್ಬನನ್ನೇ ನಿನ್ನ ಅಡ್ಡ ಬಿದ್ದು ಆರಾಧಿಸಬೇಕು, ನನಗೆಲ್ಲ ಇದು ಬೇಕಾಗಿಲ್ಲ. ಯಾಕಂತಂದರೆ ದೇವ್ರ ವಾಕ್ಯ ಹೇಳ್ತದೆ, ದೇವರ ಕೃಪೆಯು ಒಬ್ಬನನ್ನು ಶ್ರೀಮಂತನನ್ನಾಗಿ ಮಾಡ್ತದೆ, ಆದರೆ ಅದರಲ್ಲಿ ವ್ಯಸನವನ್ನು ಸೇರಿಸುವುದಿಲ್ಲ, ಅಸಮಾಧಾನವನ್ನು ಸೇರಿಸುವುದಿಲ್ಲ. ನಮ್ಮ ಕರ್ತನು ಸಮಾಧಾನ ಪ್ರಭುವಾಗಿದ್ದಾನೆ. ಅವರು ನಮಗೆ ಪರ್ಫೆಕ್ಟ್ ಆದಂಥ ನಿಜವಾದಂಥ ಸಮಾಧಾನವನ್ನು ಕೊಡುವಂಥವರಾಗಿದ್ದಾರೆ. ಸೊ ಈ ದಿವಸ ಎರಡು ಕಾರ್ಯವನ್ನು ಅರ್ಥ ಮಾಡ್ಕೊಳ್ಳೋಣ. ಯಾವ ರೀತಿಯಲ್ಲಿ ನಿಜವಾದ ಸಮಾಧಾನ ಅಂತಂದರೆ ಏನು, what is that perfect peace, ಮತ್ತು ಆ ಸಮಾಧಾನವನ್ನು ನಮ್ಮ ಜೀವನದಲ್ಲಿ ಹೇಗೆ ನಾವು ಪಡೆದುಕೊಳ್ಳುವಂಥದ್ದು ಅನ್ನೋದನ್ನು ನಾವು ನೋಡೋಣ ಪ್ರಿಯರೇ. ಆ ನಿಜವಾದ ಸಮಾಧಾನವನ್ನು ನಾವು ಅರ್ಥ ಮಾಡೋಕ್ಕಿಂತ ಮುಂಚಿತವಾಗಿ ಯಾವುದು ನಿಜವಾದ ಸಮಾಧಾನ ಅಲ್ಲ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳೋ ಪ್ರಿಯರೇ. ಯಾವ ಒಂದು ಸಮಾಧಾನದಲ್ಲಿ ದೇವರ ಜೊತೆಯಲ್ಲಿ ಸಂಬಂಧವಿಲ್ವೋ ಅದು ನಿಜವಾದಂಥ ಸಮಾಧಾನ ಅಲ್ಲ. If any piece ನಮಗೆ ಸಿಕ್ಕುವಂಥ ಯಾವುದೇ ಸಮಾಧಾನ, ಯಾವುದೇ ವಸ್ತುಗಳಿಂದ, ವ್ಯಕ್ತಿಗಳಿಂದ ಸಿಕ್ಕುವಂಥ ಸಮಾಧಾನದಿಂದ ದೇವರ ಮತ್ತು ನನ್ನ ನಡುವಿನ ಸಂಬಂಧ ಅದು ಕಳಚಿ ಬೀಳೋದಾದರೆ ಅಥವಾ ಅದು ದೂರವಾಗೋದಾದರೆ ಅದು ಪರ್ಫೆಕ್ಟ್ ಆದಂಥ ಸಮಾಧಾನ ಅಲ್ಲ ಪ್ರಿಯರೇ. That is not perfect peace. Hallelujah. ಸಮಾಧಾನ, ದೇವರ ಸಮಾಧಾನ ಅನ್ನುವಂಥದ್ದು, ದೇವರು ಕೊಡುವಂಥ ನಿಜವಾದ ಸಮಾಧಾನ ಅನ್ನುವಂಥದ್ದು ಅದು ನಿಂತಿರುವಂಥ ನೀರಿನ ಹಾಗೆ ಇರೋದಿಲ್ಲ, ಹರಿಯುವಂಥ ನೀರಿನ ಹಾಗಿರ್ತದೆ. ನಿಂತಿರುವ ನೀರಿನ ಹಾಗಲ್ಲ. ನಿಂತಿರುವ ನೀರಿನಲ್ಲಿ ಯಾವಾಗಲೂ ಹುಳುಕಿನ ವಾಸನೆ ಬರ್ತದೆ. ನಿಂತಿರುವಂಥ ನೀರಿನಲ್ಲಿ ಯಾವಾಗಲೂ ಕೊಳೆಗಳು ತುಂಬಿಕೊಳ್ತದೆ. ನಿಂತಿರುವಂಥ ನೀರಿನಲ್ಲಿ ಅದರಲ್ಲಿ ಯಾವಾಗಲೂ ಪಾಚಿಗಟ್ತದೆ. ಆದರೆ ನಿಜವಾದಂಥ ಸಮಾಧಾನ ಜೀವ ಜಲದ ರೀತಿಯಲ್ಲಿರ್ತದೆ, ಹರಿತಾನೇ ಇರುತ್ತೆ, ಹರಿತಾನೇ ಇರುತ್ತೆ. It will always refresh. ನದಿ ನೀರಿನಲ್ಲಿ ಹೋಗಿ ಈ ಬೇಸಿಗೆ ಕಾಲದಲ್ಲಿ ನೀವು ಹೋಗಿ ಕೂತ್ಕೊಳ್ರಿ, ಎಷ್ಟು ಸಮಾಧಾನ ಅನಿಸುತ್ತೆ. ಯಾಕಂದರೆ ಅದು ಹರಿಯುವಂಥ ನೀರು, ಅದು ತಾಜಾಗಿರ್ತದೆ, ನಿಮಗೆ ಉಲ್ಲಾಸವನ್ನು ಕೊಡ್ತದೆ. That is perfect peace of God. ನಿಂತಿರುವಂಥ ನೀರಿನಂತಿರುವಂಥದ್ದು. ಆತ್ಮೀಕವಾಗಿ ನಾವು ಬೆಳೀತಾ ಇಲ್ಲ ಅಂತಂದರೆ ಅದು ನಿಜವಾದಂಥ ಸಮಾಧಾನ ಅಲ್ಲ. ನಮಗೆ ಸಿಕ್ಕುವಂಥ ಯಾವುದೇ ಸಮಾಧಾನದಿಂದ ನಾವು ಆತ್ಮೀಕವಾಗಿ ಬೆಳೀತಾ ಇಲ್ಲ ಅಂತಂದರೆ ಅದು ನಿಜವಾದ ಸಮಾಧಾನ ಅಲ್ಲ. ಸೊ ಯಾವ ರೀತಿಯಲ್ಲಿರ್ತದೆ ನಿಜವಾದ ಸಮಾಧಾನ ಅಂತಂದರೆ ಅದು ಸಂಪೂರ್ಣವಾಗಿರ್ತದೆ. ಮೊದಲನೇದಾಗಿ ನಿಜವಾದಂಥ ಸಮಾಧಾನ ಯಾವಾಗಲೂ ಸಂಪೂರ್ಣವಾಗಿರ್ತದೆ, ಮತ್ತು ನಮ್ಮ ಹೃದಯವನ್ನು ಅದು ಕಾಯುವಂಥದ್ದಾಗಿರ್ತದೆ. ಪೌಲನು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ ಅದರ ಒಂದು 7ನೇ ವಚನವನ್ನು ನಾವು ನೋಡೋದಾದರೆ ವಾಕ್ಯ ಈ ರೀತಿಯಲ್ಲಿ ಹೇಳ್ತದೆ, ಎಲ್ಲ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯ್ತದೆ. Hallelujah. Perfect peace will always protect us. ಯಾವುದನ್ನ? Our mind and our heart. ನಮ್ಮ ಹೃದಯವನ್ನು, ನಮ್ಮ ಮನಸ್ಸನ್ನು ದೇವರ ಕ್ರಿಸ್ತೇಸುವಿನಲ್ಲಿ ನಿಜವಾದಂಥ ಸಮಾಧಾನ ಅದು ಕಾಯುವಂಥದ್ದಾಗಿದೆ.
ಈ ಲೋಕ ಕೊಡುವಂಥ ಸಮಾಧಾನ ಕ್ರಿಸ್ತನಿಂದ ನಮ್ಮನ್ನು ದೂರ ತೆಗೆದುಕೊಂಡು ಹೋಗ್ತದೆ. ಈ ಲೋಕ ನಮಗೆ ಕೊಡುವಂಥ ಟೆಂಪರವರಿ ಸಮಾಧಾನ ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸ್ತದೆ. ಹಾಲೆಲೂಯಾ. ಸೊ ನೋಡಿ, ದೇವ್ರ ವಾಕ್ಯ ಹೇಳ್ತದೆ, ಎಲ್ಲ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿಯು ನಿಮ್ಮ ಹೃದಯಗಳನ್ನು, ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. The perfect peace will always protect us. ಯಾವುದರಿಂದ ನಮ್ಮನ್ನು ಪ್ರೊಟೆಕ್ಟ್ ಮಾಡ್ತದೆ? ನಾವು ದೇವರನ್ನು ಬಿಟ್ಟು ಹಿಂಜಾರಿ ಹೋಗದಂತೆ, ನಾವು ದೇವರಿಂದ ದೂರ ಹೋಗದಂತೆ ನಿಜವಾದಂಥ ಪರ್ಫೆಕ್ಟ್ ಆದಂಥ ಸಮಾಧಾನ ನಮ್ಮನ್ನು ಕಾಯ್ತದೆ ಪ್ರಿಯರೇ. Hallelujah, hallelujah. So ಅದರಲ್ಲಿ ಕ್ವಾಲಿಟಿ ಇರ್ತದೆ. ಆ ಸಮಾಧಾನದಲ್ಲಿ ಒಂದು ಕ್ವಾಲಿಟಿ ಇರ್ತದೆ. ಆ ಕ್ವಾಲಿಟಿ ಏನಂತಂದರೆ ನಾವು ದೇವರಲ್ಲಿ ಬೆಳೀತಾ ಹೋಗ್ತೇವೆ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ನಾನು ಒಂದು ಮಾತನ್ನು ನಿಮಗೆ ಹೇಳೋದಕ್ಕೆ ಬಯಸ್ತೇನೆ. ನಿಮ್ಮಲ್ಲಿ ಯಾರಾದರೂ ಇವತ್ತು ಕಷ್ಟಪಡ್ತಾ ಇದ್ದೀರಾ, ಕ್ರಿಸ್ತನನ್ನು ನಂಬಿದ್ದೀರಾ, ಕ್ರಿಸ್ತನನ್ನು ಭಾರದಿಂದ ಆಳವಾಗಿ ನೀವು ಪ್ರೀತಿ ಮಾಡ್ತಾ ಇದ್ದೀರಾ, ಆದರೂ ಕಷ್ಟದಲ್ಲಿ ನೀವು ಹಾದೋಗ್ತಾ ಇದ್ದೀರಾ, ಚಿಂತೆ ಮಾಡಬೇಡ್ರಿ. ಸಮಾಧಾನ ಪ್ರಾಮುಖ್ಯ, ಅದು ನಿಮ್ಮ ಒಳಗಡೆ ಇದೆ. ಖಂಡಿತ ದೇವರು ಯಾವುದು ಕೂಡ ಈ ಲೋಕದಲ್ಲಿ ಶಾಶ್ವತ ಅಲ್ಲ. ಹಗಲಾದ್ಮೇಲೆ ರಾತ್ರಿ ಆಗಬೇಕು, ರಾತ್ರಿ ಆದಮೇಲೆ ಹಗಲಾಗಬೇಕು. ಇವತ್ತು ರಾತ್ರಿಯ ಒಂದು ಪರಿಸ್ಥಿತಿ ಇದ್ದರೂ ಕೂಡ, ನಿಮಗೆ ಕಷ್ಟದ ಪರಿಸ್ಥಿತಿ ಇದ್ದರೂ ಕೂಡ ದೇವರು ನಿಮ್ಮನ್ನು ಅದರಿಂದ ಹೊರಗಡೆ ತರ್ತಾರೆ. ಆದರೆ ಅದಕ್ಕಿಂತ ಪ್ರಾಮುಖ್ಯ ನಿಮ್ಮ ಜೀವನದಲ್ಲಿ ಅವರ ಸಮಾಧಾನ ಆಳ್ವಿಕೆ ಮಾಡಬೇಕು ಪ್ರಿಯರೇ. ಅದನ್ನು ಯೇಸು ಸ್ವಾಮಿ ಮಾತ್ರ ಆ ಸಮಾಧಾನವನ್ನು ನಿಮಗೆ ಕೊಡೋದಕ್ಕೆ ಸಾಧ್ಯ. ಅದು ನಿಮ್ಮ ಹೃದಯಗಳನ್ನು ಕಾಯ್ತದೆ, ನಿಮ್ಮ ಆತ್ಮಗಳನ್ನು ಕಾಯ್ತದೆ, ನಿಮ್ಮ ಮನಸ್ಸನ್ನು ಕಾಯ್ತದೆ ಪ್ರಿಯರೇ. Hallelujah. So it's always perfect in quality. Okay, ಮತ್ತು ಎರಡನೇದಾಗಿ ನಿಜವಾದ ಸಮಾಧಾನ ಏನಾಗುತ್ತೆ ಅಂದರೆ, ಕೀರ್ತನೆಗಳು 121ನೇ ಅಧ್ಯಾಯ 4ನೇ ವಚನ ನಾವು ಅದನ್ನು ನೋಡೋದಾದರೆ ಅಲ್ಲಿ ವಾಕ್ಯ ಈ ರೀತಿಯಲ್ಲಿ ಹೇಳ್ತದೆ. ಕೀರ್ತನೆ 121ನೇ ಅಧ್ಯಾಯ 4ನೇ ವಚನ, ಇಗೋ ಇಸ್ರೇಲರನ್ನು ಕಾಯುವಾತನು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ. ಹಾಲೆಲೂಯ. ನಾವು ಮೊದಲನೇದಾಗಿ ನೋಡಿದ್ವಿ, ನಮಗೆ ದೇವರು ಕೊಡುವಂಥ ಸಮಾಧಾನ ನಮ್ಮ ಹೃದಯಗಳನ್ನು, ಆಲೋಚನೆಯನ್ನು ಕಾಯ್ತದೆ ಅಂತೆ. ಈಗ ನಾವು ನೋಡ್ತಾ ಇದ್ದೀವಿ, ದೇವರು ನಮ್ಮನ್ನು ಕಾಯುವಂಥ ದೇವರು, ಅವರು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ. That means there is no end for the peace of God in your life. ಸ್ಟೇಫನನ್ನು ನಾವು ನೋಡೋದಾದರೆ, ಆ ಸ್ಟೇಫನು ಆತನು ಸುವಾರ್ತೆಯನ್ನು ಸಾರ್ತಾ ಇದ್ದಾನೆ. ಸಾರಿ ಅಲ್ಲಿ ಎಲ್ಲರ ಕೈಗಳಲ್ಲಿ ಕಲ್ಲುಗಳನ್ನು ಎತ್ಕೊಂಡಿದ್ದಾರೆ, ಅವನನ್ನು ಹೊಡೆಯಬೇಕು ಎಂಬುದನ್ನು, ಸಾಯಿಸಬೇಕು ಎಂಬುದಾಗಿ. ದೇವರ ವಾಕ್ಯ ಹೇಳ್ತದೆ, ಅವರೆಲ್ಲ ಹಲ್ಲು ಕಚ್ಚುತ್ತಿರುವಾಗ, ಅವರು ಹೊಡಿತಿರುವಾಗ ಅವನು ಪರಲೋಕದ ಕಡೆಗೆ ನೋಡ್ತಾ ಇದ್ದಾನೆ. ಅವನ ಮುಖವು ದೇವದೂತರ ಮುಖದಂತೆ ಪ್ರಕಾಶಮಾನವಾಗಿತ್ತು ಎಂಬುದಾಗಿ. ಎಲ್ಲ ಕಡೆಯಿಂದ ಸುತ್ತಲೂ ಕೂಡ ಜನರು ಅವನನ್ನು ಹೊಡೆಯೋದಕ್ಕೆ ಕಲ್ಲೆಸಿತಾ ಇದ್ದಾರೆ, ಅವನನ್ನು ಸಾಯಿಸ್ತಾ ಇದ್ದಾರೆ, ಕೊಲ್ತಾ ಇದ್ದಾರೆ, ಅವನಿಗೆ ನೋವನ್ನು ಉಂಟು ಮಾಡ್ತಾ ಇದ್ದಾರೆ. ಆದರೆ ಸ್ಟೇಫನನ ಮುಖ ಪರಲೋಕದ ಕಡೆಗೆ ಹೋಯಿತು.
ಅಲ್ಲಿ ತಂದೆಯಾದ ದೇವರ ಬಲಪಾರ್ಶ್ವದಲ್ಲಿ ಯೇಸು ಸ್ವಾಮಿ ನಿಂತಿರುವುದನ್ನು ಸ್ಟೆಫನನ್ ನೋಡ್ತಾ ಇದ್ದಾನೆ. ನೋಡಿ ಹೇಳ್ತಾ ಇದ್ದಾನೆ, ನಾನು ಇದನ್ನು ನೋಡ್ತಾ ಇದ್ದೇನೆ ಅಂದ ತಕ್ಷಣ ಅವ್ರು ಕಲ್ಲು ಒಗೆದ್ರು. ಆದರೆ ದೇವ್ರ ವಾಕ್ಯ ಹೇಳ್ತದೆ, ಅವನ ಮುಖವು ಪ್ರಕಾಶವಾಗಿತ್ತಂತೆ. ವಾಯ್? ಯಾಕಂತಂದರೆ ಅವನನ್ನು ಕಾಯುವಂಥ ದೇವರು ತೂಕಡಿಸುವುದಿಲ್ಲ, ನಿದ್ರಿಸುವುದಿಲ್ಲ, ಸದಾಕಾಲ ಸಮಾಧಾನ ಕೊಡುವಂಥವನಾಗಿದ್ದಾನೆ. ಟೆಂಪ್ರವರಿ ಅಲ್ಲ ಸಮಾಧಾನ ಕೊಡುವಂಥದ್ದು ನಮ್ಮ ದೇವರು, ಶಾಶ್ವತವಾದಂಥ ಸಮಾಧಾನವನ್ನು ಕೊಡುವಂಥವರಾಗಿದ್ದಾರೆ. ಹಾಲೆಲೂಯ, ಹಾಲೆಲೂಯ. ಆ ಸಮಾಧಾನವನ್ನು ಕೊಡೋದಕ್ಕೆ ಕರ್ತನು ಕಾಯ್ತಾ ಇದ್ದಾರೆ. ಯಾವಾಗ ನನ್ನ ಮಗನ ನನ್ನ ಹತ್ರ ಬರ್ತಾನೆ, ಯಾವಾಗ ನನ್ನ ಮಗಳು ನನ್ನ ಹತ್ರ ಬರ್ತಾನೆ, ನಾನು ಸಮಾಧಾನವನ್ನು ಕೊಡ್ತೇನೆ ಎಂಬುದಾಗಿ. ಪುನರುತ್ಥಾನ ಹೊಂದಿದಂಥ ಯೇಸು ಶಿಷ್ಯರಿಗೆ ಯೋಹಾನ ಬರೋ ಸುವಾರ್ತೆಯಲ್ಲಿ ನಾವು ನೋಡೋದಾದರೆ ಅವ್ರಿಗೆ ಹೇಳಿದ್ದೆ, ಆ ರೂಮ್ ಒಳಗಡೆ ಬಂದ ತಕ್ಷಣವೇ, ಆ ಒಂದು ಮನೆ ಒಳಗಡೆ ಬಂದ ತಕ್ಷಣವೇ ಅಲ್ಲಿ ಪುನರುತ್ಥಾನ ಹೊಂದಿದಂಥ ಯೇಸು ಅವರಿಗೆ ಹೇಳಿದ್ದೇನೆಂದರೆ, ನಿಮಗೆ ಸಮಾಧಾನವಾಗಲಿ ಎಂಬುದಾಗಿ. Hallelujah. Only He can give us peace because He is a Prince of Peace. And that peace, ಅವರು ಕೊಡುವಂಥ ಸಮಾಧಾನ ಅದು ತಾತ್ಕಾಲಿಕವಾದದ್ದಲ್ಲ, ಸೀಸನ್ಗೆ ತಕ್ಕಂಥದ್ದಲ್ಲ, ಸದಾಕಾಲ ಅವರು ಸಮಾಧಾನವನ್ನು ಕೊಡ್ತಾರೆ. ಹಾಲೆಲೂಯ. ಅದಕ್ಕೆ ಕೀರ್ತನೆ 23ನೇ ಅಧ್ಯಾಯದಲ್ಲಿ ದಾವೀದನು ಹೇಳುವುದನ್ನು ನಾವು ನೋಡ್ತೇವೆ, ನಾನು ಹಸಿರುಗಾವಲಲ್ಲಿದ್ದಾಗಲೂ ನೀನು ನನ್ನನ್ನು ತಂಗಿಸ್ತೀಯ, ನಾನು ಕಾರ್ಗತ್ತಲೆ ಕಣಿವೆಯಲ್ಲಿದ್ದಾಗಲೂ ನೀನು ನನ್ನನ್ನು ನಡೆಸ್ತೀಯ, ನಾನು ಕೇಡಿಗೆ ಹೆದರೋದಿಲ್ಲ. So he had that perfect peace in his life. ಅದೇ ಒಂದು ಸಮಾಧಾನ ನಿನ್ನ ಜೀವನದಲ್ಲಿ, ನನ್ನ ಜೀವನದಲ್ಲಿ ಕರ್ತನು ಕೊಡೋದಕ್ಕೆ ಇಷ್ಟಪಡ್ತಾರೆ ಪ್ರಿಯರೇ. ಆ ಒಂದು ದೇವರು ಕೊಡುವಂಥ ಸಮಾಧಾನಕ್ಕೆ ಅಂತ್ಯ ಇಲ್ಲ. ಮತ್ತು ದೇವರು ಕೊಡುವಂಥ ಸಮಾಧಾನದಲ್ಲಿ ಒಂದು ಕ್ವಾಲಿಟಿ ಇದೆ, ಅದು ದೇವರ ಜೊತೆಯಲ್ಲಿ ನಮ್ಮನ್ನು ನಡೆಸ್ತದೆ. ಹಾಲೆಲೂಯ. ಸೊ ಈ ಒಂದು ಸಮಾಧಾನವನ್ನು ಹೇಗೆ, ಯಾರಿಂದ ನಮಗೆ ಸಿಕ್ಕೋದಕ್ಕೆ ಸಾಧ್ಯ ಎಂಬುದಾಗಿ ಕೆಲವೊಂದು ವಚನಗಳನ್ನು ನಾವು ನೋಡೋಣ. ಪೌಲನು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಅದೇ 4ನೇ ಅಧ್ಯಾಯ 7ನೇ ವಚನ, ನಾವು ಆವಾಗ ಓದಿದಂಥ ವಾಕ್ಯವನ್ನೇ ಮತ್ತೆ ನಾವು ಓದೋದಾದರೆ ಅಲ್ಲಿ ವಾಕ್ಯ ಈ ರೀತಿಯಲ್ಲೇ ಹೇಳ್ತದೆ, ಎಲ್ಲ ಗ್ರಹಿಕೆಯನ್ನು ಮೀರುವ ದೇವರ ಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ. Hallelujah. The perfect peace can be only attained or received by Jesus Christ. Only He can give that. ಅವರು ಮಾತ್ರ ನಮಗೆ ಕೊಡೋದಕ್ಕೆ ಸಾಧ್ಯ ಪರ್ಫೆಕ್ಟ್ ಆದಂಥ ಒಂದು ಆ ಪೀಸನ್ನು, ಸಮಾಧಾನವನ್ನು, because He is the only channel. He is the only channel. ಅದಕ್ಕೆ ಹೇಳ್ತಾರೆ ಇಂಗ್ಲೀಷಲ್ಲಿ ಒಂದು ಸೇಯಿಂಗ್ ಇದೆ, ಏನಂದರೆ ನೋ ಜೀಸಸ್ ನೋ ಪೀಸ್. ಅಂದರೆ KNOW, ಅಂದರೆ ಅವರನ್ನ ಯೇಸು ಸ್ವಾಮಿ ನೀವು ತಿಳ್ಕೊಂಡ್ರೆ ಸಮಾಧಾನವನ್ನು ತಿಳ್ಕೊಳ್ತೀರಾ. ಮತ್ತು ಕೆಳಗಡೆ ಬರೆದಿರ್ತಾರೆ NO Jesus NO peace. ಅಂದರೆ ಯೇಸು ಸ್ವಾಮಿನ ಅರಿಯದೆ ಹೋದರೆ ನಿಮ್ಮ ಜೀವನದಲ್ಲಿ ಸಮಾಧಾನ ಇಲ್ಲ. ಹಾಲೆಲೂಯ. ಅದು ಸತ್ಯ, ಸತ್ಯ, ಸತ್ಯ. Because only way for peace, ಆ ಒಂದು ಸಮಾಧಾನಕ್ಕೆ ಮಾರ್ಗ ಯೇಸು ಕ್ರಿಸ್ತನು ಮಾತ್ರ ಪ್ರಿಯರೇ. ಬೇರೆ ಯಾವುದರಿಂದ ನಮಗೆ ಸಮಾಧಾನ ಸಿಕ್ಕೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ಸಮಾಧಾನ ಕರ್ತನು ಯೇಸು ಕ್ರಿಸ್ತನು ಮಾತ್ರವಾಗಿದ್ದಾರೆ. Hallelujah, hallelujah. ಪೌಲನು ಕೊಲೊಸ್ಸೆಯವರು ಬರೆದ ಪತ್ರಿಕೆ 1ನೇ ಅಧ್ಯಾಯ 20ನೇ ವಚನದಲ್ಲಿ ದೇವರ ವಾಕ್ಯ ಹೇಳ್ತದೆ, ಆತನು ಶಿಲುಬೆ ಮೇಲೆ ಸುರಿಸಿದ ರಕ್ತದಿಂದ ತಾನು ಸಮಾಧಾನವನ್ನು ಉಂಟು ಮಾಡಿ. ಹಾಲೆಲೂಯ.
ಯೇಸು ಸ್ವಾಮಿ ಶಿಲುಬೆ ಮೇಲೆ ಸುರಿಸಿದಂಥ ತನ್ನ ಅಮೂಲ್ಯವಾದ ರಕ್ತದಿಂದ ನಮಗೆ ಸಮಾಧಾನವನ್ನು ಉಂಟು ಮಾಡಿದ್ದಾರಂತೆ. He has brought peace. ಯಾವ ಸಮಾಧಾನ? ತಂದೆಯಾದ ದೇವರ ಜೊತೆಯಲ್ಲಿ ಪಾಪ ಮಾಡುವಂಥವ್ರು ಪ್ರತಿಯೊಬ್ಬರು ದೇವರಿಗೆ ವೈರಿಗಳಾಗಿದ್ದಾರೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಈ ಲೋಕಕ್ಕೆ ಸ್ನೇಹಿತರಾದಂಥವರು ದೇವರಿಗೆ ವೈರಿಗಳಾಗಿದ್ದಾರೆ ಎಂಬುದಾಗಿ. ನಾವು ಪಾಪದ ದೆಸೆಯಿಂದ ಲೋಕಕ್ಕೆ ಸ್ನೇಹಿತರಾಗಿದ್ವಿ, ದೇವರಿಗೆ ವೈರಿಗಳಾಗಿದ್ವಿ. ಆದರೆ ಯೇಸು ಕ್ರಿಸ್ತನ ರಕ್ತಕ್ಕಾಗಿ ಅವರಿಗೆ ಸ್ತೋತ್ರವಾಗಲಿ. ಇವತ್ತು ಯೇಸು ಕ್ರಿಸ್ತನ ರಕ್ತ ನಮ್ಮನ್ನು ತಂದೆಯಾದ ದೇವರ ಜೊತೆಯಲ್ಲಿ ಸಮಾಧಾನ ಪಡಿಸಿದೆ ಪ್ರಿಯರೇ. ಹಾಲೆಲೂಯ. ತನ್ನ ಶಿಲುಬೆಯ ಮೂಲಕವಾಗಿಯೇ, ಶಿಲುಬೆಯ ಮೇಲೆ ಸುರಿಸಿದ ರಕ್ತದ ಮೂಲಕವಾಗಿಯೇ ತಾನು ಸಮಾಧಾನವನ್ನು ಉಂಟು ಮಾಡಿದ್ದಾನೆ. Nowhere you can find that peace except on the cross through Jesus Christ. ಯೇಸು ಕ್ರಿಸ್ತನ ಮೂಲಕವಾಗಿ ಕ್ರೂಜೆ ಮೇಲೆ ಮಾತ್ರ ನಮಗೆ ಸಮಾಧಾನ ಸಿಕ್ಕೋದಕ್ಕೆ ಸಾಧ್ಯ, ಇನ್ನೆಲ್ಲೂ ಕೂಡ ನಮಗೆ ಸಿಕ್ಕೋದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. Hallelujah. So how we can get peace? Who will give us peace? Only Jesus. ಮತ್ತು ಎರಡನೇದಾಗಿ ಗಲಾತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 22ನೇ ವಚನದಲ್ಲಿ ನೀವು ನೋಡೋದಾದರೆ ಅಲ್ಲಿ ದೇವರಾತ್ಮನ ಫಲಗಳನ್ನು ನಾವು ನೋಡುವಂಥವರಾಗಿದ್ದೇವೆ ಪ್ರಿಯರೇ. ಆ ಫಲಗಳಲ್ಲಿ ಒಂದು ಸಮಾಧಾನ. Hallelujah, hallelujah. ನೋಡ್ರಿ, ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳ್ತದೆ, ನಾವು ಫಲ ಕೊಡುವುದರಿಂದಲೇ ಆತನ ಮಕ್ಕಳಾಗಿದ್ದೇವೆ ಎಂಬುದಾಗಿ ನಮ್ಮ ಗೊತ್ತಾಗ್ತದೆ ಎಂಬುದಾಗಿ. ಇವತ್ತು ದೇವರ ಆತ್ಮನ ಕೊಡುವಂಥ ಫಲ ಯಾವುದು ಗೊತ್ತಾ? ಸಮಾಧಾನ ಪ್ರಿಯರೇ. ಸೊ ಇವತ್ತು ನಮಗೆ ಸಮಾಧಾನ ಬೇಕಾ? If we need a peace in our life, we need to ask Holy Spirit. ಯಾಕಂದರೆ ಇದು ಪವಿತ್ರಾತ್ಮನ ಫಲ, ನಮ್ಮ ಫಲ ಅಲ್ಲ. ಪವಿತ್ರಾತ್ಮನು ನಮ್ಮಲ್ಲಿ ಕಾರ್ಯ ಮಾಡಿ ಅವರು ಉತ್ಪತ್ತಿ ಮಾಡುವಂಥ ಫಲದಲ್ಲಿ ಒಂದು ಫಲ ಅದು ಸಮಾಧಾನ ಅನ್ನುವಂಥ ಫಲ. ಇವತ್ತು ನಿಮ್ಮ ಜೀವನದಲ್ಲಿ ಅದು ಇಲ್ಲದೆ ಹೋದರೆ, ಸಮಾಧಾನ ನಿಮ್ಮ ಕುಟುಂಬದಲ್ಲಿ ಇಲ್ಲದೆ ಹೋದರೆ, ಸಮಾಧಾನ ನಿಮ್ಮ ಒಳಗಡೆ ಇಲ್ಲದೆ ಹೋದರೆ, ಸಮಾಧಾನ ದೇವರೊಟ್ಟಿಗೆ ಇಲ್ಲದೆ ಹೋದರೆ, ಸಮಾಧಾನ ಜನರೊಟ್ಟಿಗೆ ಇಲ್ಲದೆ ಹೋದರೆ, ದೇವರಾತ್ಮನನ್ನು ಕೇಳಿಕೊಳ್ಳ್ರಿ. Ask Holy Spirit, He will give you perfect peace. ನಮ್ಮಿಂದ ಅಸಾಧ್ಯ ಅನ್ನುವಂಥದ್ದು ದೇವರಿಗೆ ಗೊತ್ತು. ನಾವು ಬಲಹೀನರನ್ನುವಂಥದ್ದು ದೇವರ ಅರ್ಥಂತ ದೇವರಾಗಿದ್ದಾರೆ. ಅದಕ್ಕೆ ಅವರು ಯಾವಾಗಲೂ ನಮಗೆ ಸಹಾಯ ಮಾಡೋದಕ್ಕೆ ಕಾಯ್ತಾ ಇದ್ದಾರೆ. He will give us that peace. ಆ ಸಮಾಧಾನವನ್ನು ಕರ್ತನು ಕೊಡ್ತಾರೆ ಪವಿತ್ರಾತ್ಮನ ಮೂಲಕವಾಗಿ. ಸೊ ಪವಿತ್ರಾತ್ಮನಿಗೆ ನಾವು ಕೇಳಬೇಕು, ಪವಿತ್ರಾತ್ಮನೇ ನನಗೆ ಸಹಾಯ ಮಾಡು, ನನಗೆ ಸಮಾಧಾನವನ್ನು ಕೊಡು ಎಂಬುದಾಗಿ ನಾವು ಕೇಳ್ಕೊಳ್ಬೇಕು ಪ್ರಿಯರೇ. ಆವಾಗ ಖಂಡಿತವಾಗಿ ದೇವರು ಸಮಾಧಾನವನ್ನು ಕೊಡುವಂಥವರಾಗಿದ್ದಾರೆ. ಹಾಲೆಲೂಯ. ಯಾಕಂದರೆ ಅದು ಪವಿತ್ರಾತ್ಮನ ವರವಾಗಿದೆ. ಮತ್ತೆ ಮುಂದೆ ನಾವು ನೋಡೋದಾದರೆ ಕೀರ್ತನೆಗಳ ಪುಸ್ತಕ 119ನೇ ಅಧ್ಯಾಯ 165ನೇ ವಚನದಲ್ಲಿ ದಾವೀದನು ಈ ರೀತಿಯಲ್ಲಿ ಹೇಳ್ತಾರೆ ಏನಂತಂದರೆ, ನಿನ್ನ ಧರ್ಮಶಾಸ್ತ್ರವನ್ನು ಪ್ರೀತಿಸುವವರಿಗೆ ಸಂಪೂರ್ಣ ಸಮಾಧಾನವಿರ್ತದೆ. ಒಂದು ಪ್ರಾಕ್ಟಿಕಲ್ ಆಗಿ ಹೇಳ್ತೇನೆ ನೋಡ್ರಿ, ಡೈಲಿ ಪ್ರತಿ ದಿವಸ ನೀವು ದೇವರ ವಾಕ್ಯವನ್ನು ಓದಬೇಕು. ಪ್ರತಿ ದಿವಸ ದೇವರ ವಾಕ್ಯವನ್ನು ನೀವು ಧ್ಯಾನ ಮಾಡಬೇಕು. ಯಾಕಂತಂದರೆ ಯಾರು ವಾಕ್ಯವನ್ನು ಪ್ರೀತಿಸ್ತಾರೋ, ಯಾರು ಧರ್ಮಶಾಸ್ತ್ರವನ್ನು ಪ್ರೀತಿಸ್ತಾರೋ ಅವರಿಗೆ ಸಂಪೂರ್ಣವಾದ ಸಮಾಧಾನ ಇರ್ತದೆ. ಯಾಕಂದ್ರೆ ನಾವು ಯೇಸುವನ್ನು ತಿಳ್ಕೊಳ್ಳೋದು ಈ ವಾಕ್ಯದಿಂದಲೇ.
If you don't know this word, ಈ ವಾಕ್ಯ ನಮಗೆ ಗೊತ್ತಿಲ್ಲ ಅಂತಂದರೆ ಸಮಾಧಾನ ನಮಗೆ ಸಿಕ್ಕೋದಕ್ಕೆ ಸಾಧ್ಯ ಇಲ್ಲ ಪ್ರಿಯರೇ. ನೀವು ಬೇಕಂದ್ರೆ ಟ್ರೈ ಮಾಡಿರಿ. ಪ್ರತಿ ದಿವಸ ದೇವರ ವಾಕ್ಯವನ್ನು ನೀವು ಓದುತ್ತಾ ಓದುತ್ತಾ, ಅದನ್ನು ಧ್ಯಾನ ಮಾಡುತ್ತಾ, ನಿಮ್ಮ ಜೀವನವನ್ನು ದೇವರಿಗೆ ಅರ್ಪಿಸ್ತಾ ಹೋಗ್ರಿ. ಖಂಡಿತವಾಗಿ ನಿಮ್ಮ ಲೈಫಲ್ಲಿ ಹಿಂದೆಂದೂ ಇಲ್ಲದಂಥ ಸಮಾಧಾನವನ್ನು ದೇವರು ನಿಮ್ಮ ಜೀವನದಲ್ಲಿ ಕೊಡ್ತಾರೆ. Because ನಮ್ಮ ದೇವರು ವಾಕ್ಯವಾಗಿದ್ದಾರೆ. ಹಾಲೆಲೂಯ. ದೇವರ ವಾಕ್ಯದಲ್ಲಿ ಅದಕ್ಕೆ ಯೋಹಾನ್ ಬರೆದ ಸುವಾರ್ತೆಯಲ್ಲಿ ಹೇಳ್ತಾ ಇದ್ದಾರೆ, ಏನಂದರೆ, ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯವು ದೇವರ ಬಳಿಯಲ್ಲಿತ್ತು, ಆ ವಾಕ್ಯವೇ ದೇವರಾಗಿತ್ತು. ಸೊ ಆ ವಾಕ್ಯ ಅನ್ನುವಂಥವ್ರು ಯೇಸು ಸ್ವಾಮಿ. ಅಂದರೆ ವಾಕ್ಯ ನಮ್ಮಲ್ಲಿರುವುದಾದರೆ, ಅವರ ವಾಕ್ಯ ನಮ್ಮೊಳಗಡೆ ಇರುವುದಾದರೆ, ಸಮಾಧಾನ ನಮ್ಮೊಳಗಡೆ ಇರ್ತದೆ. If we love the word of God, then we will have perfect peace in our life. Hallelujah, hallelujah. ಇವತ್ತು ಸಮಾಧಾನ ಬೇಕಾ ನನ್ನ ಪ್ರೀತಿಯ ಸಹೋದರ ಸಹೋದರಿ? ಪ್ರತಿನಿತ್ಯ ದೇವರ ವಾಕ್ಯವನ್ನು ಓದೋದನ್ನು ಪ್ರಾರಂಭ ಮಾಡು. ಒಂದು ಸಂಪ್ರದಾಯವಾಗಿ ಅಲ್ಲ. ನಾನು ದೇವರ ಬಗ್ಗೆ ಅರಿಬೇಕು, ದೇವರು ನನ್ನ ಜೊತೆಯಲ್ಲಿ ಮಾತನಾಡಬೇಕು, ದೇವರು ನನ್ನನ್ನು ಮುಟ್ಟಬೇಕು, ದೇವರು ನನ್ನ ಅಭಿಷೇಕಿಸಬೇಕು, ದೇವರು ನನ್ನನ್ನು ಬಲಪಡಿಸಬೇಕೆನ್ನುವಂಥ ಆಸೆಯಿಂದ ನೀವು ಕೂತ್ಕೊಂಡು ದೇವರ ವಾಕ್ಯವನ್ನು ಒಂದು ಸರಿಯಾದಂಥ ಪದ್ಧತಿಯಿಂದ ಓದ್ತಾ ಬಂದರೆ, ಪ್ರತಿನಿತ್ಯ ಓದ್ತಾ ಬಂದರೆ, you will find many blessings in your life. ಸಮಾಧಾನ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಧಾರಾಳವಾಗಿ ದೇವರು ಕೊಡುವಂಥವರಾಗಿದ್ದಾರೆ ಪ್ರಿಯರೇ. ಹಾಲೆಲೂಯ, ಹಾಲೆಲೂಯ. ಮತ್ತು ಕೊನೆಯದಾಗಿ ಇನ್ನೊಂದು, ಯಾವ ರೀತಿಯಲ್ಲಿ ನಾವು ದೇವರ ಸಮಾಧಾನವನ್ನು ನಮ್ಮ ಜೀವನದಲ್ಲಿ ಪಡೆದುಕೊಳ್ಬೋದು ಎಂಬುದಾಗಿ ನಾವು ನೋಡೋಣಂತೆ. ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ, ಅದೇ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 6ನೇ ವಚನದಿಂದ ನಾವು ನೋಡೋದಾದರೆ, ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ. ಸಮಾಧಾನ ಬೇಕಾ? ಚಿಂತೆ ಮಾಡೋದನ್ನು ಬಿಟ್ಬಿಟ್ರಿ. Do not be afraid of anything. ನಿಮ್ಮ ಲೈಫಲ್ಲಿ ಯಾವುದಕ್ಕೂ ನೀವು ಭಯ ಪಡಬೇಡ್ರಿ. ದೇವರು ಎಲ್ಲವನ್ನ ನೋಡಿಕೊಳ್ತಾರೆ. ಅದೆಂಥ ಪರಿಸ್ಥಿತಿಗಳು ನಿಮ್ಮ ಜೀವನದಲ್ಲಿ ಬಂದರೂ ಕೂಡ ದೇವರು ಆ ಎಲ್ಲ ಪರಿಸ್ಥಿತಿಗಳಿಂದ ನಿಮ್ಮನ್ನು ಬಿಡಿಸಲು ಶಕ್ತರಾಗಿದ್ದಾರೆ, ನಿಮ್ಮನ್ನು ನಡೆಸಲು ಶಕ್ತರಾಗಿದ್ದಾರೆ, ನಿಮ್ಮನ್ನು ಕಾಪಾಡಲು ಶಕ್ತರಾಗಿದ್ದಾರೆ, ನಿಮ್ಮನ್ನು ಆಶೀರ್ವದಿಸಲು ಅವರು ಶಕ್ತರಾಗಿದ್ದಾರೆ ಪ್ರಿಯರೇ. ಪರಿಸ್ಥಿತಿಗಳು ನಮಗೆ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ, ಮನುಷ್ಯರು ನಮಗೇನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ನಾವು ಯಾವಾಗಲೂ ತಲೆಯಲ್ಲಿ ಇಟ್ಕೊಳ್ಳೋಣ. ಅದಕ್ಕೆ ಪೌಲನು ಹೇಳ್ತಾರೆ, ಯಾವ ಸಂಬಂಧವಾಗಿಯೂ ಚಿಂತೆ ಮಾಡದೆ, ಅದನ್ನು ಮಾಡದೆ ನೀನೇನು ಮಾಡಬೇಕು? ನಿನಗೆ ಸಮಾಧಾನ ಬೇಕಂದರೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನೆ ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದದನ್ನು ತಿಳಿಯಪಡಿಸ್ರಿ. Pray, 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 pray. ಸಮಾಧಾನ ಬೇಕಾ? ಪ್ರಾರ್ಥನೆ ಮಾಡು. ಸಮಾಧಾನ ಬೇಕಾ? ಪ್ರಾರ್ಥನೆ ಮಾಡು. ವಾಕ್ಯವನ್ನು ಓದು, ಪ್ರಾರ್ಥನೆ ಮಾಡು. ವಾಕ್ಯವನ್ನು ಓದು, ಪ್ರಾರ್ಥನೆ ಮಾಡು. ದೇವರು ತನ್ನ ಸಮಾಧಾನವನ್ನು ನಿನ್ನ ಜೀವನದಲ್ಲಿ ಕೊಡ್ತಾರೆ. ದೇವರು ತನ್ನ ಶಾಂತಿಯನ್ನು ನಿನ್ನ ಜೀವನದಲ್ಲಿ ಕೊಡ್ತಾರೆ. ನಿಮ್ಮ ಮನೆಗಳಲ್ಲಿ ದೇವರ ವಾಕ್ಯವು ಅದು ನೆಲೆಯಾಗಿರಲಿ ಪ್ರಿಯರೇ. ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ರಕ್ಷಣೆ ಹೊಂದಿರುವುದಾದರೆ ಪ್ರತಿ ದಿವಸ ಕೂತ್ಕೊಂಡು, ಪ್ರತಿ ದಿವಸ ಒಂದು ಕುಟುಂಬವಾಗಿ ನೀವು ಪ್ರಾರ್ಥನೆ ಮಾಡಿ, ಕುಟುಂಬವಾಗಿ ದೇವರ ವಾಕ್ಯವನ್ನು ಧ್ಯಾನ ಮಾಡಿರಿ. ಅಲ್ಲಿ ಸಿಗುವಂಥ ಸಮಾಧಾನ ಬೇರೆ ಎಲ್ಲೂ ಕೂಡ ಸಿಕ್ಕೋದಕ್ಕೆ ಸಾಧ್ಯ ಇಲ್ಲ. ದೇವರು ನಿಮ್ಮ ಜೀವಿತವನ್ನು ಕಟ್ತಾರೆ, ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ, ದೇವರು ನಿಮ್ಮನ್ನು ಮುಂದೆ ನಡೆಸ್ತಾರೆ, ದೇವರು ತನ್ನ ಚಿತ್ತವನ್ನು ನಿಮ್ಮ ಜೀವನದಲ್ಲಿ ನೆರವೇರಿಸ್ತಾರೆ ಪ್ರಿಯರೇ. ಹಾಲೆಲೂಯ. ಸೊ ನಮಗೆ ನಿಜವಾದಂಥ ಸಮಾಧಾನ ಬೇಕು ಅಂತಂದರೆ we have to praise Him and pray to Him.
ನಾವು ಅವರನ್ನು ಪ್ರಾರ್ಥಿಸಬೇಕು ಮತ್ತು ಅವರಿಗೆ ನಾವು ಯಾವಾಗಲೂ ಸ್ತೋತ್ರ ಮಾಡುವಂಥ ಜನರಾಗಿರ್ಬೇಕು ಪ್ರಿಯರೇ. ಆವಾಗ ಮಾತ್ರ ಕರ್ತನ ಒಂದು ವಾಕ್ಯದಲ್ಲಿ 7ನೇ ವಚನ ಹೇಳುವ ಪ್ರಕಾರ ಎಲ್ಲ ಗ್ರಹಿಕೆಯನ್ನು ಮೀರುವಂಥ ದೇವರ ಸಮಾಧಾನ, ಎಲ್ಲ ಗ್ರಹಿಕೆಯನ್ನು ಮೀರುವಂಥ ದೇವರ ಶಾಂತಿ ನಿಮ್ಮ ಹೃದಯಗಳನ್ನು, ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಸೊ ಯಾವಾಗ ಅದು ಕಾಯ್ತದೆ? ಯಾವಾಗ ನಾವು ಯಾವ ವಿಷಯದಲ್ಲೂ ಚಿಂತೆ ಮಾಡೋದಿಲ್ವೋ. ಯಾಕಂತಂದರೆ ಸೈತಾನ ಬಿತ್ತುವಂಥ ಬೀಜ ಅದು ಏನಂದರೆ ಚಿಂತೆ ಅನ್ನುವಂಥ ಬೀಜ, ಭಯ ಅನ್ನುವಂಥ ಬೀಜ ನಮ್ಮ ಜೀವನದಲ್ಲಿ ಬಿತ್ತುತ್ತಾನೆ. ಅಯ್ಯೋ ನಾಳೆ ಹೇಗೆ ಹೇಗೆ ಇದನ್ನೇ ಯೋಚನೆ ಮಾಡ್ಕೊಂಡು ಕೂತಾಗ ಸಮಾಧಾನ ಎಲ್ಲಿರುತ್ತೆ? ಸಮಾಧಾನ ಕಳೆದೋಗ್ಬಿಡುತ್ತೆ. There are certain things we can handle. ಕೆಲವೊಂದು ಸಂಗತಿಗಳು ನಮ್ಮ ಜೀವನದಲ್ಲಿ ದೇವರು ನಾವು ಮಾಡೋದಕ್ಕೆ ನಮಗೆ ಕೊಟ್ಟಿದ್ದಾರೆ. ಕೆಲವೊಂದು ಸಂಗತಿಗಳು ನಮ್ಮ ಕೈ ಮೀರಿ ಹೋಗಿರುತ್ತೆ, ನಮ್ಮ ಹತ್ರ ಏನು ಮಾಡೋದಕ್ಕಾಗೋದಿಲ್ಲ. ಅಂಥ ವಿಷಯದಲ್ಲಿ ಚಿಂತೆ ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಪ್ರಾರ್ಥನೆ ಮಾಡಿ ದೇವರ ಮೇಲೆ ಭರವಸೆ ಇಡುವುದಾದರೆ ಖಂಡಿತವಾಗಿ ದೇವರು ನಮಗೆ ಸಮಾಧಾನವನ್ನು ಕೊಡ್ತಾರೆ. ಎಲ್ಲ ಗ್ರಹಿಕೆಯನ್ನು ಮೀರುವಂಥ ದೇವರ ಶಾಂತಿ ಅಂದರೆ ಯಾರಿಗೂ ಕೂಡ ನೀವು ಕಷ್ಟದಲ್ಲಿ, ಈಗ ಅವರು ಕಷ್ಟ ಹಾದೋಗ್ತಿರುವ ಹಾಗೆ ನೀವು ಕಷ್ಟ ಹಾದೋಗ್ತಾ ಇರ್ಬೋದು, ಅವರು ಸಮಸ್ಯೆಯಲ್ಲಿ ಹೊರಗಡೆ ಇರುವಂಥ ಜನರು ಸಮಸ್ಯೆಯಲ್ಲಿ ಹಾದೋಗ್ತಿರುವ ಹಾಗೆ ನೀವು ಕೂಡ ಹಾದೋಗ್ತಾ ಇರ್ಬೋದು. ಆದರೆ ಅವರಿಗೆ ಸಿಕ್ಕದಂಥ ಸಮಾಧಾನ ನಿಮ್ಮಲ್ಲಿರುವಾಗ ಅವ್ರ ಗ್ರಹಿಕೆಗೆ ಮೀರಿದ್ದಾಗಿರುತ್ತೆ. ಅವ್ರಿಗೆ ಅರ್ಥ ಆಗೋದಿಲ್ಲ, ಏನಪ್ಪ ನಮಗಿರುವಂಥ ಕಷ್ಟನೇ ಇವನಿಗೂ ಇದೆ, ನಮಗಿರುವಂಥ ಸಮಸ್ಯೆ ಇವನಿಗೂ ಇದೆ, ಆದರೆ ಯಾಕೆ ಹೆಂಗೆ ಇವನು ಇಷ್ಟು ಸಮಾಧಾನವಾಗಿದ್ದಾನೆ, ಇಷ್ಟು ಶಾಂತಿಯಿಂದಿದ್ದಾನೆ? ಆವಾಗ ದೇವರು ನಮಗೆ ಒಂದು ಅವಕಾಶ ಕೊಡ್ತಾರೆ ಅವರಿಗೆ ಸಾರಿ ಹೇಳೋದಕ್ಕೆ. ಏನಂದರೆ, ನನ್ನ ಸಮಾಧಾನ ಹೊರಗಡೆಯಿಂದ ಬರ್ತಾ ಇಲ್ಲ, ನನ್ನ ಸಮಾಧಾನ ಒಳಗಡೆಯಿಂದ ಬರ್ತದೆ. ಯಾಕಂದರೆ ಒಳಗಡೆ ನನ್ನ ಯೇಸು ನನ್ನ ಒಳಗಡೆ ಇದ್ದಾರೆ. ಹಾಲೆಲೂಯ. ಅವರು ನನ್ನನ್ನು ಯಾವತ್ತೂ ಕೈ ಬಿಡೋದಿಲ್ಲ, ನನ್ನ ಯೇಸು ನನ್ನನ್ನು ಯಾವತ್ತೂ ತೊರೆಯೋದಿಲ್ಲ. ಲೋಕದಲ್ಲಿ ಏನೇ ಆದರೂ ಯೇಸು ನನ್ನ ಜೊತೆಲಿದ್ದೇನೆ ಎಂಬುದಾಗಿ ಹೇಳಿದ್ದಾರೆ. ನೀವು ಕೂಡ ನಂಬ್ರಿ ಎಂಬುದಾಗಿ ನಾವು ಸಾಕ್ಷಿ ಹೇಳ್ಬೋದು ಪ್ರಿಯರೇ. ಆ ಸಮಾಧಾನಕ್ಕಾಗಿ ದೇವರು ನಮ್ಮನ್ನು ಕರೆದಿದ್ದಾರೆ. ನಮ್ಮನ್ನು ಪರ್ಫೆಕ್ಟ್ ಆದಂಥ ಪೀಸಲ್ಲಿ ನಡೆಸೋದಕ್ಕೆ ದೇವರು ಕರೆದಿದ್ದಾರೆ ಪ್ರಿಯರೇ. ಮೇ ಬಿ ಇವತ್ತು ನೀವು ಟ್ರಬಲ್ಡ್ ಆಗಿರ್ಬೋದು, ನಿಮ್ಮ ಹೃದಯದಲ್ಲಿ ಕಳವಳದಿಂದ ಇರ್ಬೋದು, ನಿಮ್ಮ ಹೃದಯದಲ್ಲಿ ಚಿಂತೆಯಿಂದ ಇರ್ಬೋದು, ನಿಮ್ಮ ಹೃದಯದಲ್ಲಿ ಆಲೋಚನೆಗಳಿಂದ ಇರ್ಬೋದು, ನಿಮ್ಮ ಹೃದಯದಲ್ಲಿ ಬೇಜಾರಿನಿಂದ ನೀವು ಇರ್ಬೋದು. ದೇವರ ವಾಕ್ಯ ಹೇಳ್ತದೆ, ಕ್ರಿಸ್ತೇಸುವಿನ ಮೂಲಕವಾಗಿ ಪವಿತ್ರಾತ್ಮನು ನಮಗೆ ಸಮಾಧಾನವನ್ನು ಕೊಡ್ತಾರೆ. ಮತ್ತು ಆ ಸಮಾಧಾನ ನಮ್ಮನ್ನು, ನಾವು ವಾಕ್ಯವನ್ನು ಓದುವಾಗ ಆ ಸಮಾಧಾನ ನಮ್ಮ ಜೀವನದಲ್ಲಿ ಬರ್ತದೆ. ಮತ್ತು ನಾವು ದೇವರನ್ನು ಸ್ತುತಿ ಸ್ತೋತ್ರ ಮಾಡುವಾಗ, ಪ್ರಾರ್ಥನೆ ಮಾಡುವಾಗ ಆ ಸಮಾಧಾನ ಇನ್ನೂ ಹೆಚ್ಚಾಗ್ತದೆ, ನಮ್ಮನ್ನು ಕಾಪಾಡ್ತದೆ. ಹಾಲೆಲೂಯ. ಪ್ರೀತಿಯುಳ್ಳಂಥ ದೇವಜನರೇ, ನಿಮ್ಮ ಜೀವನದಲ್ಲಿ ಇವತ್ತು ಸಮಾಧಾನ ಇಲ್ಲಾಂದರೆ ಯೇಸು ಕ್ರಿಸ್ತನು ಸಮಾಧಾನ ಪ್ರಭು ಈ ವಾಕ್ಯದ ಮೂಲಕವಾಗಿ ಸಮಾಧಾನ ತರೋದಕ್ಕೆ ಅವರು ಇಷ್ಟವುಳ್ಳಂಥವರಾಗಿದ್ದಾರೆ. ಕಣ್ಣುಗಳು ಮುಚ್ಚಿಕೊಳ್ಳ್ರಿ, ನಿಮಗೋಸ್ಕರವಾಗಿ ಪ್ರಾರ್ಥನೆ ಮಾಡ್ತೇನೆ. ಮೇ ಬಿ ನಿಮ್ಮ ಮಕ್ಕಳು ದೇವರಿಂದ ದೂರ ಹೋಗಿದ್ದಾರೆ ಎಂಬುದಾಗಿ ನಿಮಗೆ ಕಳವಳ ಇರ್ಬೋದು, ಸಮಾಧಾನ ಬಿಟ್ಟು ಹೋಗಿರ್ಬೋದು, ಅಥವಾ ನನ್ನ ಮಕ್ಕಳ ಜೀವನದಲ್ಲಿ ಏನೂ ಆಗ್ತಾ ಇಲ್ವೇ, ಒಳ್ಳೆ ಕಾರ್ಯಗಳು ಆಗ್ತಾ ಇಲ್ವೇ ಎಂಬುದಾಗಿ ಅಸಮಾಧಾನ ಇರ್ಬೋದು, ಅಥವಾ ಮನೆಗಳಲ್ಲಿ ಕಷ್ಟಗಳು, ಸಾಲಗಳು, ವೇದನೆಗಳು, ರೋಗಗಳು, ಎಂಥ ಅಸಮಾಧಾನ ಇದ್ರೂ ಕೂಡ ಯೇಸುವನ್ನು ನಂಬುವುದಾದರೆ, ಯೇಸುವಿನ ಮೇಲೆ ಭರವಸೆ ಇಡೋದಾದರೆ ದೇವರು ಆ ಭಾರವನ್ನು ನಮ್ಮ ಹೃದಯದಿಂದ ತೆಗೆದಾಕಿ ತನ್ನ ಸಮಾಧಾನ ನಮಗೆ ಕೊಡ್ತಾರೆ ಪ್ರಿಯರೇ. ಹಾಲೆಲೂಯ. ಒಂದು ಭರವಸೆಯನ್ನು ಕೊಡ್ತಾರೆ, ಒಂದು ನಂಬಿಕೆಯನ್ನು ದೇವರು ನಮ್ಮ ಜೀವನದಲ್ಲಿ ಕೊಡ್ತಾರೆ. ಆ ನಂಬಿಕೆಯಿಂದಲೇ ನಾವು ಅದ್ಭುತವನ್ನು ಹೊಂದೋದಕ್ಕೆ ಸಾಧ್ಯ. ಕಣ್ಣುಗಳು ಮುಚ್ಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನಾದಂಥ ನಮ್ಮ ಒಳ್ಳೆಯ ತಂದೆ, ಸಮಾಧಾನ ಕರ್ತನಾದಂಥ ದೇವರೇ, ಅಪ್ಪ ಈ ದಿವಸ ಕರ್ತನೆ ಸ್ವಾಮಿ, ಅಪ್ಪ ನಮಗೆ ನಿನ್ನ ಸಮಾಧಾನದ ಬಗ್ಗೆ ನೀನು ಸುವಾರ್ತೆಯನ್ನು ಹೇಳಿದ್ದಕ್ಕಾಗಿ ನಿನಗೆ ಸ್ತೋತ್ರ. ನಿನ್ನ ವಾಕ್ಯದ ಮೂಲಕವಾಗಿ ಮಾತನಾಡೋದಕ್ಕಾಗಿ ನಿನಗೆ ಸ್ತೋತ್ರ. ಅಪ್ಪ ನನಗೆ ಗೊತ್ತುಂಟು ಸ್ವಾಮಿ, ಅನೇಕ ನಿನ್ನ ಮಕ್ಕಳು ಸಮಾಧಾನವಿಲ್ಲದೆ ಇದ್ದಾರಪ್ಪ, ಕಳವಳದಿಂದಿದ್ದಾರೆ, ಭಯದಿಂದಿದ್ದಾರೆ, ಬೇಜಾರಿನಿಂದಿದ್ದಾರೆ ಅಪ್ಪ, ಕಷ್ಟದಲ್ಲಿದ್ದಾರೆ ಸ್ವಾಮಿ. ಆದರೂ ನಿನ್ನ ವಾಕ್ಯ ಈ ದಿವಸ ಹೇಳ್ತಾ ಇದೆ, you will keep him in perfect peace. ಯಾರ ಹೃದಯ ನಿನ್ನ ಮೇಲೆ ಅದು ಸ್ಥಿರವಾಗಿದೆಯೋ, ಯಾರು ನಿನ್ನನ್ನು ನಿನ್ನ ವಾಕ್ಯವನ್ನು ಪ್ರೀತಿಸ್ತಾರೋ, ಯಾರು ಪ್ರಾರ್ಥನೆಯನ್ನು ನಿನಗೆ ಸ್ತೋತ್ರವನ್ನು ಯಾವಾಗಲೂ ಸಲ್ಲಿಸ್ತಾರೋ ಅವರನ್ನು ನೀನು ಅಪಾಕರ್ತನೆ ಸಂಪೂರ್ಣವಾದ ಸಮಾಧಾನದಿಂದ ನಿನ್ನ ಕಾಯ್ತಿ ಎಂಬ ನಿನ್ನ ವಾಕ್ಯದಿಂದ ನಾವು ತಿಳಿದುಕೊಂಡಿದ್ದೇವೆ. ಆ ಸಮಾಧಾನ ನನ್ನ ಒಬ್ಬೊಬ್ಬ ಸಹೋದರ ಸಹೋದರಿಯ ಜೀವನದಲ್ಲಿ ಬರಲಿ, ಅವರ ಕುಟುಂಬಗಳಲ್ಲಿ ಬರಲಿ ಕರ್ತನೆ. ಆ ಸಮಾಧಾನವನ್ನು ಬಿತ್ತುವಂಥ ಎಲ್ಲ ಲೋಕದ ಕಾರ್ಯಗಳು, ಸೈತಾನನ ಕಾರ್ಯಗಳು, ಅಂಧಕಾರದ ಬಲಗಳು, ಮಾನುಷಿಕ ಯೋಚನೆಗಳನ್ನು ಯೇಸುವಿನ ನಾಮದಲ್ಲಿ ತೆಗೆದುಹಾಕು ಸ್ವಾಮಿ. ನಿನ್ನ ಮಕ್ಕಳ ಜೀವನದಲ್ಲಿ ಸಮಾಧಾನವನ್ನು, ಸಂತೋಷವನ್ನು, ನಿನ್ನ ಕೃಪೆಯನ್ನು, ನಿನ್ನ ಬಲವನ್ನು, ನಿನ್ನ ಕರುಣೆಯನ್ನು ಕೊಟ್ಟು ನಡೆಸಬೇಕೆಂಬುದಾಗಿ ನಾನು ಪ್ರಾರ್ಥನೆ ಮಾಡ್ತೀನಪ್ಪ. ನೀನು ನಡೆಸ್ತಿ ಎಂಬುದಾಗಿ ನಾನು ನಂಬ್ತೇನೆ ಸ್ವಾಮಿ. ಎಲ್ಲ ಮಹಿಮೆ ನಿನಗೆ ಸಲ್ಲಲ್ಪಡಲಿ ಅಪ್ಪ. ಪ್ರತಿಯೊಬ್ಬರಿನ ಮಕ್ಕಳನ್ನು ನಿನ್ನ ಪರಿಪೂರ್ಣವಾದ ಸಮಾಧಾನ ಸಂತೋಷದಿಂದ ಕಾಯ್ದು ಕಾಪಾಡು ಎಂಬುದಾಗಿ ಯೇಸು ಕ್ರಿಸ್ತನ ಉನ್ನತವಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ. ಆಮೇನ್, ಆಮೇನ್, ಆಮೇನ್. ಹಾಲೆಲೂಯಾ. ಕರ್ತನು ತಾನೇ ನಿಮಗೂ ನಿಮ್ಮ ಕುಟುಂಬಕ್ಕೂ ಸಮಾಧಾನ ಕೊಟ್ಟು ನಡೆಸಲಿ. ದೇವರ ವಾಕ್ಯವನ್ನು ಕೇಳಿದ್ದು ಮಾತ್ರ ಅಲ್ಲ, ಅದರಂತೆ ನಡೆಯೋದಕ್ಕೆ ನಮ್ಮನ್ನು ಒಪ್ಪಿಸಿಕೊಡೋಣ. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.